ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನನ್ನೆಲ್ಲ ಆತ್ಮೀಯ ಸಹೋದರರೇ, ಕಳೆದ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆದಂತಹ ರಾಜ್ಯದ ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿಯ ಅಧ್ಯಕ್ಷರ ಮತ್ತು ಸದಸ್ಯರುಗಳ ಅವಧಿ ಕಳೆದ ಜುಲೈ ತಿಂಗಳಲ್ಲಿ ಮುಗಿದಿದೆ. ಈಗ ಸುಮಾರು 20ರಿಂದ 23 ಜಿಲ್ಲೆಗಳಿಗೆ ಉಡುಪಿ ಜಿಲ್ಲೆ ಸೇರಿ ಹೊಸ ಅಧ್ಯಕ್ಷರ ಮತ್ತು ಸದಸ್ಯರುಗಳ ನೇಮಕಾತಿ ಆಗಲಿಕ್ಕಿದೆ. ಆದರೆ ಅದು ಆಗುವಂಥದ್ದು ನಮ್ಮ ರಾಜ್ಯದ ವಕ್ಫ್ ಬೋರ್ಡ್ ಏನು ಸದಸ್ಯರಿದ್ದಾರೆ ಅವರ ಒಂದು ಸಭೆಯಲ್ಲಿ ತೀರ್ಮಾನ ಆಗುವಂಥದ್ದು. ಆದರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಪಕ್ಷದ ಹಲವಾರು ನಾಯಕರು, ಪಕ್ಷಕ್ಕೆ ಕೆಲಸ ಮಾಡಿದಂಥವರು ಈಗಾಗಲೇ 10ರಿಂದ 12 ಜನ ಆಕಾಂಕ್ಷಿ ಇದ್ದಾರೆ. ಅವರೆಲ್ಲರೂ ಈಗಾಗಲೇ ಆ ಒಂದು ಪ್ರಯತ್ನದಲ್ಲಿ ತೊಡಗಿದ್ದಾರೆ ಅಧ್ಯಕ್ಷರ ಮತ್ತು ಸದಸ್ಯರ ನೇಮಕಾತಿ ಬಗ್ಗೆ. ನನಗನ್ಸ್ತದೆ ಸುಮಾರು ಇನ್ನೂ ಒಂದು ತಿಂಗಳ ಹಿಡಿಬಹುದು. ಯಾಕೆಂದರೆ ಈಗಾಗಲೇ ವಕ್ಫ್ ಬೋರ್ಡ್ನ ಸ್ಟೇಟ್ ಕಮಿಟಿಯಲ್ಲಿ ಸಭೆ ಮುಗಿದಿದೆ. ಇನ್ನು ಮುಂದಿನ ಸಭೆಯಲ್ಲಿ ಈ ಒಂದು ವಿಚಾರ ತೀರ್ಮಾನಕ್ಕೆ ಬರ್ಬೋದು. ಆದರೆ ಈ ಒಂದು ಸದಸ್ಯರ ಮತ್ತು ಅಧ್ಯಕ್ಷರ ನೇಮಕಾತಿ ವಿಚಾರ ಏನಿದೆ, ಅದು ನಮ್ಮ ಜಿಲ್ಲೆಯ ನಾಯಕರು ಮತ್ತು ವಕ್ಫ್ ಬೋರ್ಡ್ನ ಸ್ಟೇಟ್ ಕಮಿಟಿಯ ಸದಸ್ಯರಿಗೆ ಆ ಒಂದು ತೀರ್ಮಾನ ಕೈಗೊಳ್ಳುವಂಥ ಸಂಪೂರ್ಣ ಹಕ್ಕಿದೆ. ನಮ್ಮ ಗಮನಕ್ಕೆ ಯಾರು ಸಹ ಇನ್ನೂ ಸಹ ನಮ್ಮ ಹೈಕಮಾಂಡ್ ಆಗಲಿ ಅಥವಾ ನಮ್ಮ ನಾಯಕರಾಗಲಿ ಅಥವಾ ನಮ್ಮ ಅಲ್ಪಸಂಖ್ಯಾತ ಘಟಕದ ರಾಜ್ಯದ ನಾಯಕರು ನಮ್ಮ ಗಮನಕ್ಕೆ ಇನ್ನೂ ಸಹ ತರಲಿಲ್ಲ, ನೀವು ಹೊಸ ಕಮಿಟಿ ರಚಿಸಿ ಅಥವಾ ನೀವೊಂದು ಹೊಸ ಅಧ್ಯಕ್ಷರ ನೇಮಕ ಮಾಡಿ ಅಂತ. ಈಗಾಗಲೇ ಎಲ್ಲರೂ ಅವರವರ ಪ್ರಯತ್ನದಲ್ಲಿ ಇದ್ದಾರೆ. ಆದರೆ ಈಗಾಗಲೇ ನಮ್ಮ ಜಿಲ್ಲೆಯ ನಾಯಕರು ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ಅಥವಾ ನಮ್ಮ ರಾಜ್ಯದ ನಾಯಕರಾದ ಎಂ.ಎ. ಗಫೂರ್ ಸಾಹೇಬರು ಅವರು ಅನಿಸಿಕೆಗಳನ್ನು ಮತ್ತು ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಅದು ಯಾವ ಜಿಲ್ಲೆಯ, ನಮ್ಮ ಉಡುಪಿ ಜಿಲ್ಲೆಯ ಒಂದು ಯಾರು ಆಕಾಂಕ್ಷಿಗಳಿದ್ದಾರೆ ಅವರನ್ನು ಒಂದು ಸಭೆ ಮಾಡಿ ಜಿಲ್ಲೆಯ ಐದು ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂತಹ ನಾಯಕರನ್ನು ಕುಳಿಸಿ ಅಲ್ಲಿ ಅಂತಿಮ ತೀರ್ಮಾನ ನಾವು ತಗೊಳ್ತೀವಿ. ಹಾಗಾಗಿ ಯಾರು ಗೊಂದಲಕ್ಕೆ ಈಡಾಗುವ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಅಲ್ಪಸಂಖ್ಯಾತ ರಾಜ್ಯ ನಾಯಕರು ನಮಗೂ ಸಹ ಏನು ಅದರ ಬಗ್ಗೆ ಮಾಹಿತಿ ನೀಡಲಿಲ್ಲ, ನೀವು ಸಮಿತಿ ಮಾಡಿ ಅಥವಾ ನಿಮ್ಮ ಯಾವುದಾದ್ರೂ ಆಸ್ಪಿರೆಂಟ್ ಇದ್ದಾರೆ ಅವರ ಹೆಸರುಗಳನ್ನು ಕಳಿಸಿ ಅಂತ. ಈಗಾಗಲೇ ನಾವು ನೋಡಿದ್ದೇವೆ, ಹಲವಾರು ಜನ ನಮ್ಮ ರಾಜ್ಯಕ್ಕೆ ಹೋಗ್ತಾ ಬರ್ತಾ ಇದ್ದಾರೆ, ಉಸ್ತುವಾರಿ ಸಚಿವರಿಗೆ ಸಿಗ್ತಾರೆ, ನಮ್ಮ ವಕ್ಫ್ ಇಲಾಖೆಯ ಮಾನ್ಯ ಜಮೀರ್ ಅಹಮದ್ ಸಾಹೇಬರು ಸಿಕ್ಕಿದ್ದಾರೆ. ಎಲ್ಲರೂ ಅದು ಅವರವರು ಪ್ರಯತ್ನ ಮಾಡೋದು ತಪ್ಪೇನಿಲ್ಲ, ಯಾಕೆಂದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದವರೇ. ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯ ಏನಂದ್ರೆ ಯಾರಾದರೂ ಕಾಂಗ್ರೆಸ್ ಪಕ್ಷದವರೇ ಆಗಬೇಕು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡಿದವರೇ ಆಗಬೇಕು, ಇದು ನಮ್ಮ ಅಭಿಪ್ರಾಯ. ಮತ್ತೆ ಸುಮಾರು 10-12 ಜನ ಏನು ಆಕಾಂಕ್ಷಿಗಳಿದ್ದ ಸಂದರ್ಭದಲ್ಲಿ ನಾವು ಯಾರಿಗೂ ಯಾರ ಪರವಾಗಿ ಮಾತಾಡುವಾಗಿಲ್ಲ ಅಥವಾ ಯಾರ ವಿರುದ್ಧವಾಗಿ ಸಹ ನಾವು ಮಾತಾಡೋಗಿಲ್ಲ. ಒಂದು ವೇಳೆ ನಮ್ಮ ಹತ್ರ ಉಡುಪಿ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಥವಾ ನನ್ನ ಹತ್ರ ಅಧ್ಯಕ್ಷರ ಹತ್ರ ಕೇಳಿದ್ರೆ ನೀವೊಂದು ಪಟ್ಟಿ ಮಾಡಿ ಕಳಿಸಿ, ನಿಮ್ಮ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷಗಳ ಸದಸ್ಯರುಗಳನ್ನು ಪಟ್ಟಿ ನಮಗೆ ಕಳಿಸ್ಕೊಡಿ ಅಂತ ನಮ್ಮ ಹತ್ರ ಕೇಳಿದ್ರೆ, ಆ ಸಂದರ್ಭದಲ್ಲಿ ನಾವು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸುಮಾರು 10 ಬ್ಲಾಕ್ಗಳಿವೆ. 10 ಬ್ಲಾಕ್ಗಳಿಗೆ 10 ಅಲ್ಪಸಂಖ್ಯಾತರ ಘಟಕಕ್ಕೆ ಅಧ್ಯಕ್ಷರಿದ್ದಾರೆ. ಅವರನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಹತ್ರ ನಾವು ಒಂದು ಸಭೆ ಮಾಡಿ ಒಂದು ಬ್ಲಾಕಿನ ಒಂದು ಎರಡೆರಡು ಹೆಸರುಗಳನ್ನು ನಿಮ್ಮ ಅಲ್ಲಿಯ ಸ್ಥಳೀಯ ನಾಯಕರಿಗೆ, ಅಂದರೆ ಸ್ಪರ್ಧೆ ಮಾಡಿದಂಥ ನಾಯಕರಿಗೆ ತಿಳಿಸಿ ಅವರಿಂದ ನಮಗೆ ಮಾಹಿತಿ ಬರಲಿ ಅಂತ ನಾವು ಹೇಳಲಿಕ್ಕಿದ್ದೇವೆ. ಆದರೂ ನಮ್ಮ ಬಳಿ ಯಾರೂ ಸಹ ನಮ್ಮ ಹೈಕಮಾಂಡಿಂದ ನಮಗೆ ಕೇಳಲಿಲ್ಲ, ನೀವು ಪಟ್ಟಿ ಕೊಡಿ, ಇಷ್ಟು ಜನರ ಪಟ್ಟಿ ಕೊಡಿ ಅಥವಾ ಇಂಥವರದ್ದು ನೀವು ಅಧ್ಯಕ್ಷ ಪಟ್ಟಿ ಕೊಡಿ ಅಂತ. ಹಾಗಾಗಿ ದಯವಿಟ್ಟು ಯಾರು ಗೊಂದಲದಲ್ಲಿರುವಂಥ ಅವಶ್ಯಕತೆ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಯಾರು ಆಕಾಂಕ್ಷಿಗಳಿದ್ದಾರೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ನಮ್ಮ ಜಿಲ್ಲೆಯ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ಒಂದು ಸಭೆ ಮಾಡಿ ಅಂತಿಮ ತೀರ್ಮಾನ ನಮ್ಮ ನಾಯಕರು ತಗೊಳ್ಳಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮನ್ನು ಕರೆದ್ರೆ ನಮ್ಮ ಅಭಿಪ್ರಾಯ ಸಹ ನಾವು ಅಲ್ಲಿ ಹೇಳಲಿಕ್ಕಿದ್ದೇವೆ. ಮತ್ತು ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ರಾಜ್ಯದ ನಾಯಕರು ಅಲ್ಪಸಂಖ್ಯಾತ ಘಟಕದ ಏನು ರಾಜ್ಯಾಧ್ಯಕ್ಷರಿದ್ದಾರೆ ಅಥವಾ ಕಾರ್ಯದರ್ಶಿಗಳಿದ್ದಾರೆ, ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಪಸಂಖ್ಯಾತ ಘಟಕದವರು ಆ ಒಂದು ವಕ್ಫ್ ಬೋರ್ಡ್ನ ಅಧ್ಯಕ್ಷರ ಮತ್ತು ಸದಸ್ಯರ ಏನು ಆಯ್ಕೆಗೆ ನೀವು ಅದಕ್ಕೆ ಕೈ ಹಾಕಬಾರ್ದು, ಅದಕ್ಕೆ ನಾವು ನೋಡ್ಕೊಳ್ತೀವಿ ಅಥವಾ ಜಿಲ್ಲೆಯ ಸ್ಪರ್ಧೆ ಮಾಡಿದಂಥ ನಾಯಕರಿದ್ದಾರೆ ಅವರನ್ನು ನಾವು ವಿಶ್ವಾಸ ತೆಗೆದುಕೊಂಡು ನಿಮ್ಮ ಬಳಿ ಅದರ ಅಭಿಪ್ರಾಯ ಇಟ್ಕೊಳ್ತೀವಿ ಅಂತ ನಮಗೆ ಮಾಹಿತಿ ನೀಡಿದ್ದಾರೆ. ಅದಕ್ಕೆ ದಯವಿಟ್ಟು ನೀವು ಸ್ಪರ್ಧಿಗಳು ಯಾರ್ಯಾರಿದ್ದಾರೆ, ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ, ನೀವು ಪ್ರಯತ್ನ ಮಾಡುವುದು ತಪ್ಪೇನಿಲ್ಲ. ನೀವು ಕಾಂಗ್ರೆಸ್ ಪಕ್ಷದವರಿದ್ದರಿಂದ ನೀವು ಪ್ರಯತ್ನ ಮಾಡ್ಬೋದು. ಆದರೆ ಅಂತಿಮ ತೀರ್ಮಾನ ನಮ್ಮ ಜಿಲ್ಲೆಯ ನಾಯಕರು 5 ಸ್ಪರ್ಧೆ ಮಾಡಿದಂಥ ನಾಯಕರಿದ್ದಾರೆ, MA Gafoor ಸಾಹೇಬರಿದ್ದಾರೆ, ಉಸ್ತುವಾರಿ ಸಚಿವರುಗಳಿದ್ದಾರೆ ಮತ್ತು ನಮ್ಮ ರಾಜ್ಯದ ವಕ್ಫ್ ಬೋರ್ಡ್ ಏನು ವಕ್ಫ್ ಬೋರ್ಡ್ನ ರಾಜ್ಯ ಸದಸ್ಯರಿದ್ದಾರೆ ಮತ್ತು ಮಾನ್ಯ ಜಮೀರ್ ಅಹಮದ್ ಸಾಹೇಬರಿದ್ದಾರೆ. ಅಂತಿಮ ತೀರ್ಮಾನ ಜಮೀರ್ ಅಹಮದ್ ಸಾಹೇಬರು ತಗೊಳ್ತಾರೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಯಾರು ಗೊಂದಲಕ್ಕೀಡಾಗುವ ಅವಶ್ಯಕತೆ ಇಲ್ಲ. ಅಲ್ಪಸಂಖ್ಯಾತ ಘಟಕ ಏನ್ ಮಾಡ್ತಾ ಇದೆ, ಯಾಕೆ ಸಭೆ ಕರೆಯುತ್ತಿಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಮ್ಮ ರಾಜ್ಯದ ನಾಯಕರು ನಮ್ಮ ಬಳಿ ಕೇಳಿದಾಗ ನಾವು 100ಕ್ಕೆ 100 ಆ ಒಂದು ಸಭೆ ಕರೆದು ಎಲ್ಲ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ನಾವು ಅಂತಿಮ ತೀರ್ಮಾನ ತಗೊಳ್ಕೊಳ್ತೇವೆ ಅಂತ ತಾವು ನಿಮ್ಮ ಹತ್ರ ನಾನು ಕೇಳ್ಕೊಳ್ತಿದ್ದೇನೆ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್.